ಸಮಾಜರತ್ನ ದಿವಂಗತ ಕೆ ಲೀಲಾಧರ ಶೆಟ್ಟಿ ಮತ್ತು ಅವರ ಪತ್ನಿ ದಿವಂಗತ ವಸುಂಧರಾ ಶೆಟ್ಟಿ ಅವರ ಸ್ಮರಣಾರ್ಥ ಉಡುಪಿ ಜಿಲ್ಲಾ ಆಸ್ಪತ್ರೆಯ ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ಡಿಸೆಂಬರ್ ಹನ್ನೆರಡರಂದು ಕಾಪು ವೀರಭದ್ರ ದೇವಸ್ಥಾನದ ಸಭಾಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಯಲಿದೆ ಎಂದು ಲೀಲಾಧರ ಶೆಟ್ಟಿ ಅಭಿಮಾನಿ ಬಳಗದ ಪರವಾಗಿ ಸಮಾಜ ಸೇವಕ ಸೂರಿ ಶೆಟ್ಟಿ ಕಾಪು ತಿಳಿಸಿದರು. ಕಾಪು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆ ಪ್ರಯುಕ್ತ ಬೆಳಿಗ್ಗೆ ಎಂಟು ಗಂಟೆಗೆ ಮಜೂರು ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಗುವುದು. ಒಂದು ಮೂವತ್ತರವರೆಗೆ ರಕ್ತದಾನ ಶಿಬಿರ ನಡೆಯಲಿದ್ದು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಗಣ್ಯರು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭ ಕಾಪು ಪುರಸಭೆ ಪೌರಕಾರ್ಮಿಕರು, ಚಾಲಕರು ಸೇರಿ ಮೂವತ್ತೆಂಟು ಜನರಿಗೆ ಸನ್ಮಾನ, ಸಮಾಜ ಸೇವಕ ದೆಂದೂರು ಅಶೋಕ್ ಶೆಟ್ಟಿ ಅವರನ್ನು ಅಭಿನಂದಿಸಲಾಗುವುದು. ರಕ್ತದಾನ ಶಿಬಿರಕ್ಕೆ ಕೆ ಲೀಲಾಧರ ಶೆಟ್ಟಿ ಕುಟುಂಬಿಕರು, ಅವರ ಸರ್ವಧರ್ಮದ ಅಭಿಮಾನಿಗಳು ಮತ್ತು ಕಾಪು ಪುರಸಭೆಯ ಪೌರ ಕಾರ್ಮಿಕರು ಸಹಯೋಗ ನೀಡಲಿದ್ದಾರೆ ಎಂದರು.
ಪೌರ ಕಾರ್ಮಿಕರು ಮೂವತ್ತೆಂಟು ಜನರಿಗೆ ಸನ್ಮಾನ. ಮತ್ತೆ ದೆಂದೂರು ಅಶೋಕ್ ಶೆಟ್ಟಿ ಅವರು ತುಂಬಾ ಕೆಲಸ ಮಾಡ್ತಿದ್ದಾರೆ, ಅವರನ್ನು ಯಾರು ಗುರುತಿಸುವುದಿಲ್ಲ. ಆದರೆ ಆ ದಿವಸ ನಾವೆಲ್ಲ ಸೇರಿ ಅವರಿಗೆ ಒಂದು ದೊಡ್ಡ ರೀತಿಯಲ್ಲಿ ಒಂದು ಸನ್ಮಾನ ಮಾಡಬೇಕೆಂದು ನಾನು ಆಸೆ ಇಟ್ಟಿದ್ದೇನೆ. ಮತ್ತೆ ನಮ್ಮ ಕಾಪುವಿನಲ್ಲಿ ಒಂದು ಎಂಟು ಜನ ನನ್ನ ಆಂಬ್ಯುಲೆನ್ಸ್ಗೆ ಉಪಕಾರ ಆಗುವವರು, ಮತ್ತೆ ಇಲ್ಲಿ ಕೆಲವು ಇಲ್ಲಿ ಹುಚ್ಚುಡಿಯಲ್ಲಿ ಕೆಲವು ಕೆಲಸಕ್ಕೆ ಬರ್ತಾರೆ ಒಂದು ಎಂಟು ಜನ. ಆ ದಿವಸ ಅವರಿಗೆ ಅವರಿಗೆ ಲೀಲಾಧರ ಶೆಟ್ಟಿ ಮೆಮೊಂಟು ಕೊಟ್ಟು ಅವರಿಗೆ ಗುರುತಿಸಿ ಆಸೆ ಇಟ್ಟಿದ್ದೇನೆ. ಆ ದಿವಸ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಬರ್ತಾರೆ, ಮತ್ತೆ ಸುರೇಶ್ ಶೆಟ್ಟಿ ಗುರ್ಮೆ, ವಿನಯ್ ಕುಮಾರ್ ಸುರಂಗೆ, ಮತ್ತೆ ನಮ್ಮ ಮೇಡಮ್ ತಹಸೀಲ್ದಾರ್ ಅವರನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೇನೆ. ನಿಮ್ಮ ಸಹಕಾರ ನನಗೆ ತುಂಬಾ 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 ಅಂದ್ರೆ ಎಲ್ಲ ವಿಷಯದಲ್ಲೂ ನಿಮ್ಮ ಸಹಕಾರ ಇದೆ. ಮತ್ತೆ ನನ್ನ ಊರಿನ ಪ್ರತಿಯೊಂದು ಜನ ಆ ಜಾತಿ ಈ ಜಾತಿ ಅಂತ ಇರ್ಬಾರ್ದು. ಆ ದಿವಸ ಎಲ್ಲರೂ ಬಂದು ರಕ್ತದ.